ಅವರು ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ನೀಡಿ ಶಿಲ್ಪಕಲೆಗೆ ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿದ್ದಾರೆ. ಕಲ್ಲಿನ ಮೂರ್ತಿ, ಮರದ ಕೆತ್ತನೆ, ಪಂಚಲೋಹಗಳ ಕೆತ್ತನೆ, ಶಿಲೆಗಳ ಕೆಲಸಗಳನ್ನ ಕಳೆದ ಐವತ್ತು ವರ್ಷಗಳಿಂದ ಮಾಡಿಕೊಂಡು ಬರುತ್ತಿದ್ದರೂ ಇದುವರೆಗೂ ರಾಜ್ಯಮಟ್ಟದ ಪ್ರಶಸ್ತಿಗಳು ಇವರ ಪಾಲಿಗೆ ಮರೀಚಿಕೆಯಾಗಿವೆ. ಹಾಗಿದ್ರೆ ಯಾರು ಆ ಶಿಲ್ಪಕಲಾವಿದರು ಅಂತೀರಾ? ಈ ಸ್ಟೋರಿ ನೋಡಿ. ಐವತ್ತು ವರ್ಷಗಳಿಂದ ಶಿಲ್ಪಕಲೆಗಾಗಿ ಜೀವನ ಮುಡಿಪಿಟ್ಟ ಕಲಾವಿದ. ವಂಶ ಪಾರಂಪರ್ಯವಾಗಿ ಉಳಿಸಿಕೊಂಡು ಬಂದ ಶಿಲ್ಪಕಲೆ. ರಾಜ್ಯ ಹೊರ ರಾಜ್ಯದ ಭಕ್ತರಿಂದಲೂ ಬಹು ಬೇಡಿಕೆ ಇವರ ಶಿಲೆಗೆ. ಎಲೆ ಮರೆಕಾಯಂತೆ ಕೆಲಸ ಮಾಡುತ್ತಿರುವ ಕಾಯಕ ಯೋಗಿ. ಹೀಗೆ ಕೈಯಲ್ಲಿ ಚಾಣ ಹಿಡಿದು ರೂಪವಿಲ್ಲದ ಕಲ್ಲಿಗೆ ಮೂರ್ತಿ ರೂಪ ನೀಡುತ್ತಿರುವ ಇವರ ಹೆಸರು ಷಣ್ಮುಖಾಚಾರ್. davanagere ಜಿಲ್ಲೆಯ ಹೊನ್ನಳ್ಳಿ ಪಟ್ಟಣದ ನಿವಾಸಿ ಷಣ್ಮುಖಾಚಾರ್ ಅವರು ಬಾಲ್ಯದಿಂದಲೂ ಶಿಲ್ಪಕಲೆಯನ್ನೇ ಉಸಿರಾಗಿಸಿಕೊಂಡು ಬಂದವರು. ಹೊನ್ನಳ್ಳಿ ಪಟ್ಟಣದಲ್ಲಿ ಅವರು ಸಾವಿರದ ಒಂಬೈನೂರ ಎಂಬತ್ತಾರರ ಅವರ ಪುತ್ರಿ ಶಾಂತಲಾ ಅವರ ಹೆಸರಿನಲ್ಲಿ ಶಾಂತಲಾ ಶಿಲ್ಪಕಲಾ ಮಂದಿರ ಪ್ರಾರಂಭಿಸಿ ನಿರಾಕಾರ ವಸ್ತುಗಳಿಗೆ ಮೂರ್ತಿಯ ಆಕಾರ ಕೊಟ್ಟವರು ಇವರು. ಕಲ್ಲು, ಮರ, ಪಂಚಲೋಹ, ಬೆಳ್ಳಿ, ಬಂಗಾರ ಹೀಗೆ ವಿವಿಧ ನಿರಾಕಾರ ವಸ್ತುಗಳಿಗೆ ಒಂದು ಆಕಾರ ಕೊಟ್ಟು ಅದಕ್ಕೆ ಜೀವ ತುಂಬುವುದರಲ್ಲಿ ಷಣ್ಮುಖಾಚಾರ್ ಅವರು ನಿಸ್ಸೀಮರು. ಬಾಲ್ಯದಿಂದಲೇ ಕಲೆಯನ್ನ ಒಲಿಸಿಕೊಂಡ ಇವರ ಕೈಚಳಕದಲ್ಲಿ ಅದೆಷ್ಟೋ ಶಿಲ್ಪಗಳು ಒಡಮೂಡಿವೆ. ಎಸ್ಎಸ್ಎಲ್ಸಿ ಉತ್ತೀರ್ಣರಾಗಿದ್ದ ಷಣ್ಮುಖಾಚಾರ್ ಅವರಿಗೆ ಗ್ರಾಮ ಲೆಕ್ಕಾಧಿಕಾರಿಯಾಗಿ ಸರ್ಕಾರಿ ನೌಕರಿ ಸಿಕ್ಕಿತು. ಆದರೆ ಕಲೆಯ ಮೇಲಿನ ಅತೀವ ಆಸಕ್ತಿ ಶ್ರದ್ಧೆಯಿಂದ ಸರ್ಕಾರಿ ನೌಕರಿಗೆ ಗುಡ್ ಬೈ ಹೇಳಿ ಶಿಲ್ಪ ಕೆತ್ತನೆಯನ್ನೇ ಕಾಯಕ ಮಾಡಿಕೊಂಡರು. ತಮ್ಮ ಕಾಯಕ ತಮ್ಮಿಂದಲೇ ಕೊನೆ ಆಗಬಾರದು ಅಂತ ಮೂವರು ಮಕ್ಕಳಿಗೂ ಶಿಲ್ಪಕಲೆಯ ಬಗ್ಗೆ, ಅದರ ಪ್ರಕಾರಗಳ ಬಗ್ಗೆ ಹೇಳಿಕೊಟ್ಟಿದ್ದಾರೆ. ಷಣ್ಮುಖಾಚಾರ್ ಅವರಿಗೆ ಇಬ್ಬರು ಪುತ್ರರು, ಒಬ್ಬ ಪುತ್ರಿಯು ಕಲಾವಿದರು. ಹಿರಿಯ ಪುತ್ರ ರಾಘವೇಂದ್ರಚಾರ್ ಕಲ್ಲಿಗೆ ರೂಪ ಕೊಡುವಾಗಲೇ ಹೃದಯಘಾತದಿಂದ ಸಾವನ್ನಪ್ಪಿದ್ದರು.
ಮೊದಲಿನಿಂದಲೂ ಕೂಡ ಪರಂಪರೆಯಿಂದಲೂ ಕೂಡ ನಡೆದುಕೊಂಡು ಬಂದಂತಹ ಈ ಒಂದು ಶಿಲ್ಪಕಲಾ ವೃತ್ತಿಯಲ್ಲಿ ತಮ್ಮದೇ ತಮ್ಮದೇ ಆಗಿರ್ತಕ್ಕಂಥ ಒಂದು ಪ್ರಾತಿನಿಧ್ಯವನ್ನು ಸೇವೆ ಸಲ್ಲಿಸ್ತಾ ಬರ್ ಬಂದಿದ್ದು ಬಂದಿರುತ್ತಾರೆ. ಅಷ್ಟೇ ಅಲ್ಲ, ಇವರು ಕೂಡ ತನ್ನ ಅಭಿರುಚಿಗೆ ತಕ್ಕಂತೆ ತನ್ನ ಒಂದು ಮನಸ್ಸಿನ ಒಂದು ಕಲಾಕಲ್ಪಗಳನ್ನು ಶಿಲ್ಪಕಲೆಯನ್ನಾಗಿ ಮಾಡಿರ್ತಕ್ಕಂಥ ಒಂದು ಕೀರ್ತಿ ಇವರಿಗೆ ಸಲ್ಲುತ್ತೆ. ಅಷ್ಟೇ ಅಲ್ಲ, ತನ್ನ ಮಕ್ಕಳಿಗೂ ಕೂಡ ಈ ಒಂದು ಶಿಲ್ಪಕಲೆಯ ಒಂದು ಬೆಳೆಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರನ ತನ್ನ ಮಕ್ಕಳಿಗೂ ಕೂಡ ತರಬೇತಿಯನ್ನು ನೀಡ್ತಾ ಬಂದಿದ್ದಾರೆ. ಕಲಾ ಆಸಕ್ತಿಯನ್ನು ಕೂಡ ಬೆಳೆಸ್ತಾ ಬಂದಿರುತ್ತಾರೆ. ತಂದೆ ಈಗ ಒಂದು ಸುಮಾರು ಒಂದು ಐವತ್ತು ಅರವತ್ತು ವರ್ಷದಿಂದಲೂ ಕೂಡ ಈ ಒಂದು ಶಿಲ್ಪಕಲಾ ಒಂದು ವೃತ್ತಿಯನ್ನು ಮಾಡ್ತಾ ಬಂದಿದ್ದಾರೆ. ಅಷ್ಟೇ ಅಲ್ಲ, ಮುಂದಿನ ಒಂದು ಯುವ ಪೀಳಿಗೆ ಈ ಒಂದು ಶಿಲ್ಪಕಲೆ ಒಂದು ಬೆಳೆಸಬೇಕು, ಉಳಿಸ್ಬೇಕು. ಒಂದು ನಮ್ಮ ಸನಾತನ ಕಾಲದಿಂದಲೂ ಬಂದಿರತಕ್ಕಂಥ ಒಂದು ಈ ಕಲಾ ಆಸಕ್ತಿಯನ್ನು ಇಂದಿನ ಮಕ್ಕಳಿಗೆ ಅಷ್ಟೇ ಅಲ್ಲ, ಮುಂದಿನ ಮಕ್ಕಳಿಗೂ ಕೂಡ ಆ ಒಂದು ಬೆಳೆಸಬೇಕು ಅಂತಕ್ಕಂತಹ ಒಂದು ಬರೀ ಒಂದು ಉದ್ಯೋಗವನ್ನಾಗಿ ಮಾಡಿಸ್ದಲೇ ಆ ಕಲಾ ಆಸಕ್ತಿಯನ್ನು ಕೂಡ ಬೆಳೆಸಬೇಕು, ನಮ್ಮ ಒಂದು ಅಂತಕ್ಕಂಥ ಒಂದು ಸಂಸ್ಕೃತಿ ಪರಂಪರೆಯನ್ನು ಉಳಿಸಿ ಬೆಳೆಸಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಈ ಒಂದು ನಮ್ಮ ತಂದೆ ಮಾಡ್ಕೊಳ್ತಾ ಬಂದಿದ್ದಾರೆ. ಇವರಿಗೆ ಒಂದು ಪ್ರಶಸ್ತಿ ಅನ್ನೋದಕ್ಕಿಂತ ಸರ್ಕಾರ ಅದನ್ನು ಗುರುತಿಸುವಂಥ ಒಂದು ಪ್ರಯತ್ನ ಮಾಡಿಲ್ಲ ಅಂತಕ್ಕಂಥ ಹೇಳ್ಬೋದು. ಜ ಜನ ಆಕರ್ಷಣೆಯ ಬೀಡಾಗಿರ್ತಕ್ಕಂಥ ಈ ಒಂದು ಶಿಲ್ಪಕಲೆ ಜನಗಳ ಒಂದು ಕಲಾಸಕ್ತಿಯನ್ನು ಬೆಳೆಸಬೇಕು ಅಂತಕ್ಕಂತಹದ್ದನ್ನು ಜನ ಗುರುತಿಸ್ತಾ ಇದ್ದಾರೆ. ಬಟ್ ಸರ್ಕಾರ ಮಾತ್ರ ಅದನ್ನು ಗುರುತಿಸುವಂಥ ಒಂದು ಪ್ರಯತ್ನವನ್ನು ಮಾಡಿಲ್ಲ. ಇಂಥ ಒಂದು ಎಲೆಮರೆ ಕಾಯಿ ಇರ್ತಕ್ಕಂತಹ ಒಂದು ಶಿಲ್ಪಕಲೆ ಬೆಳೆದು ಬರ್ತಕ್ಕಂತಹ ಇಂಥ ಒಂದು ಕಲಾ ಸೇವಾ ಆಸಕ್ತರನ್ನು ಬೆಳೆಸಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಸರ್ಕಾರ ಗುರುತಿಸ್ಬೇಕು, ಅವರನ್ನು ಹೊರತರೋ ಒಂದು ಪ್ರಯತ್ನ ಮಾಡಬೇಕು, ಅಂಥವರಿಂದ ಒಂದು ತರಬೇತಿಯನ್ನು ಕೇಂದ್ರಗಳನ್ನು ಆರಂಭ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್. ಈ ಇಳಿ ವಯಸ್ಸಲ್ಲೂ ಕೂಡ ತನ್ನ ಮಕ್ಕಳಿಗೆ ಮಾದರಿಯಾಗಿದ್ದಾರೆ ಅಂತ ಹೇಳ್ಬೋದು ಸರ್ ಅವರು. ಅದು ತದನಂತರ ಈ ಒಂದು ಬರೀ ಒಂದು ಶಿಲ್ಪಕಲೆ ಒಂದು ಸೀಮಿತಕ್ಕೆ ಒಂದು ಜಾತೀಯತೆಗೆ ಸೀಮಿತ ಆಗಿಲ್ಲ. ಇದು ಎಲ್ಲರಿಗೂ ಕೂಡ ಒಂದು ಮನಸ್ಸಿನ ಅಂತರಾಳದಲ್ಲಿ ಹೋಗಿ ಒಂದು ಮನಸ್ಸಿನ ಒಂದು ಮನುಷ್ಯನ ಒಂದು ತಾಳ್ಮೆ ಸಹನೆ ಇರ್ತಕ್ಕಂಥ ಒಂದು ಶಿಲ್ಪಕಲೆ ಇದು. ಅಂಥ ಒಂದು ಶಿಲ್ಪಕಲೆಯನ್ನು ಬೆಳೆಸಬೇಕು ಅನ್ನೋ ಉದ್ದೇಶ ಒಂದು ಇನ್ಸ್ಟಿಟ್ಯೂಷನ್ಗಳಾಗಬೇಕು ಅಂತಕ್ಕಂಥದ್ದನ್ನು ತನ್ನ ಮಕ್ಕಳಲ್ಲಿ ಅವರು ಗೈಡ್ ಮಾಡ್ತಾ ಬರ್ತಾ ಇದ್ದಾರೆ. ಆನಂತರ ಬರೀ ಗೈಡ್ ಮಾಡೋದಷ್ಟೇ ಅಲ್ಲ, ಈ ತರಬೇತಿಯನ್ನು ಕೊಡ್ತಾ ಬರಬೇಕು. ಈ ಒಂದು ಶಿಲ್ಪಕಲೆ ಇವತ್ತಿಗಷ್ಟೇ ಅಲ್ಲ, ಮುಂದಿನ ಯುವ ಪೀಳಿಗೆಗೂ ಕೂಡ ಇದು ತರಬೇತಿ ಕೊಡು ತಗೊಳ್ಬೇಕು. ಆನಂತರ ಅವರು ಕೂಡ ಕಲಿಕೆಯಲ್ಲಿ ಮುಂದುವರೆದು ಇನ್ನೊಬ್ಬರಿಗೂ ಕೂಡ ಮಾದರಿ ಆಗಬೇಕು ಅಂತ ಒಂದು ವಿಚಾರವನ್ನು ತಂದೆಯವರು ಈ ಬೆಳೆಸ್ತಾ ಬೆಳೆಸಬೇಕು ಅಂತಕ್ಕಂಥ ಒಂದು ಶಿಲ್ಪಕಲೆ ಬಗ್ಗೆ ಹೇಳ್ತಾ ಇದ್ದಾರೆ.
ಇನ್ನು ಪುತ್ರಿ ಶಾಂತಲಾ ಹಾಗೂ ಕಿರಿಯ ಪುತ್ರ ಅನಂತಾಚಾರ್ ವೃತ್ತಿಯಲ್ಲಿ ಉಪನ್ಯಾಸಕರಾಗಿದ್ರೂ ಶಿಲ್ಪಕಲೆಯಲ್ಲಿ ಸಾಧನೆ ಮಾಡುತ್ತಿದ್ದಾರೆ. ಷಣ್ಮುಖಾಚಾರ್ ಸುಮಾರು ಐವತ್ತು ವರ್ಷಗಳಿಂದ ಜೀವನವನ್ನ ಕಲೆಗೆ ಮುಡಿಪಾಗಿಟ್ಟಿದ್ದಾರೆ. ತಾಲೂಕು ಮಟ್ಟದ ವಿವಿಧ ಸಂಘ ಸಂಸ್ಥೆಗಳ ಜಿಲ್ಲಾ ಮಟ್ಟದ ಪ್ರಶಸ್ತಿಗೆ ಭಾಜನರಾಗಿರುವ ಷಣ್ಮುಖಾಚಾರ್ ಅವರದ್ದು ಮಗು ಮನಸ್ಸಿನ ಮುಗ್ಧತೆ. ಎರಡು ಬಾರಿ ಹೃದಯ ಶಸ್ತ್ರಚಿಕಿತ್ಸೆ ಆಗಿದ್ದು ವಯೋಸಹಜ ಕಾಯಿಲೆಗಳಿದ್ದರೂ ಅವರು ಶಿಲ್ಪಕಲೆಯನ್ನ ಬಿಟ್ಟಿಲ್ಲ.
ಉಕ್ಕಡಗಾತ್ರಿ ಕರಿಬಸವೇಶ್ವರ ಬೆಳ್ಳಿ ಕಿರೀಟ, ಹೊನ್ನಳ್ಳಿಯ ಚೆನ್ನೇಶ್ವರ ರಥ ನಿರ್ಮಾಣ, ಕೃಷ್ಣನ ಕಲಾಕೃತಿ, ಕಲ್ಲಿನ ಶಿಲ್ಪಕಲಾಕೃತಿ, ಸಾಸ್ವೆಹಳ್ಳಿ ಚೆನ್ನಪ್ಪ ಗೌಡ್ರ ಕಲ್ಲಿನ ಮೂರ್ತಿ, ಬಸವಣ್ಣನ ಮೂರ್ತಿ, ಏಕಶಿಲಾಮೂರ್ತಿ, ನಟರಾಜನ ನೃತ್ಯ ಕಲ್ಲಿನ ಮೂರ್ತಿ, ವೀರಾಂಜನೇಯ ಮೂರ್ತಿ, ಸಿಗಂದೂರು ಚೌಡೇಶ್ವರಿ ಮೂರ್ತಿ, ಆಂಜನೇಯ ಮೂರ್ತಿ, ಶಿವಮೊಗ್ಗದ ರಾಗಿಗುಡ್ಡ ಲಿಂಗದೇವರ ಮೂರ್ತಿ ಸೇರಿದಂತೆ ಸಾಕಷ್ಟು ಕಲ್ಲಿನ, ಮರದ, ಪಂಚಲೋಹದ ಶಿಲೆಗಳನ್ನ ಕೆತ್ತಿದ್ದಾರೆ. ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿಯವರೆಗೂ ಷಣ್ಮುಖಾಚಾರ್ ಅವರು ರಾಜ್ಯೋತ್ಸವ ಪ್ರಶಸ್ತಿಗೆ ಅರ್ಜಿ ಹಾಕುತ್ತಾ ಬರುತ್ತಿದ್ದರೂ ಸರ್ಕಾರ ಮಾತ್ರ ಇವರ ಕಲೆಯನ್ನ ಗುರುತಿಸುವ ಕೆಲಸ ಮಾಡದೇ ಇರುವುದು ಕುಟುಂಬಸ್ಥರ, ಕಲಾವಿದರ ಆಕ್ರೋಶಕ್ಕೆ ಕಾರಣವಾಗಿದೆ.
ಹದಿನೈದು ವರ್ಷಗಳಿಂದ ಅವ್ರ ಮನೆಯ ಒಬ್ಬ ಅಳಿಯನಾಗಿ ನಾನು ಸಾಕಷ್ಟು ಕಲೆ ಬಗ್ಗೆ, ಅವ್ರು ಮಾಡಿರ್ತಕ್ಕಂಥ ಸೇವೆ ಬಗ್ಗೆ ಕಣ್ಣಾರೆ ಕಂಡಿರ್ತಕ್ಕಂಥ ವ್ಯಕ್ತಿ ನಾನು. ನಾನು ಉಪನ್ಯಾಸಕನಾಗಿದ್ದು ನಮ್ಮ ಮಾವರ ಎಲ್ಲ ವಿಚಾರಗಳನ್ನ ಹೇಳ್ಬೇಕಂದ್ರೆ, ಅವರು ಅವ್ರ ಅಜ್ಜರ ಕಾಲದಿಂದಲೂ ವಂಶ ಪರಂಪರವಾಗಿ ಪಂಚಲೋಹಗಳಲ್ಲಿ ಕೆತ್ತನೆ ಮಾಡ್ತಾ ಇಡೀ ಇಡೀ ಜನ ಗ್ರಾಮೀಣ ಜನತೆಗೆ ಅವರ ಕಲೆಯನ್ನು ಅನಾವರಣಗೊಳಿಸಿದ್ದಾರೆ. ಪ್ರತಿಯೊಂದು ಜಾತ್ರೆ ನಡೆಯುವಂಥ ಸಂದರ್ಭದಲ್ಲಿ ಅವರ ಮೂರ್ತಿಗಳು, ನೂರಾರು ಸಾವಿರಾರು ಮೂರ್ತಿಗಳು ಅವರ ಕೈಯಲ್ಲಿ ಅರಳಿ ಜನರಿಗೆ ಸಂತೋಷ ಕೊಡೋದ್ರ ಜೊತೆಗೆ ಭಕ್ತಿಯನ್ನು ಸಹ ಅಲ್ಲಿ ಸಮರ್ಪಣೆ ಮಾಡಿರ್ತಕ್ಕಂಥ ಕೆಲಸವನ್ನು ಇಡೀ ಭದ್ರಾವತಿ, ಶಿವಮೊಗ್ಗ, ಚನ್ನಗಿರಿ, davanagere ಇಲ್ಲೆಲ್ಲ ನಡೆದಿದ್ದಾವೆ. ಸೊ ಇದೆಲ್ಲವೂ ಅಲ್ಲದೇ ಅವರು ಕಲೆ ಎಷ್ಟರ ಮಟ್ಟಿಗೆ ಪ್ರಚಾರ ಆಗಿದೆ ಅಂದರೆ, ಒಂದು ಸರಿ ಅವರು ಕಲೆ ಕೆತ್ತನೆ ಮಾಡಲು ಕುಳಿತುಕೊಂಡ್ರಂದರೆ ಬೆಳಗ್ಗೆ ಕುಳಿತುಕೊಂಡರು ಕಲೆಯ ಮಗ್ನರಾಗಿ ಊಟ ನಿದ್ರೆ ಬೆಳಗಿನ ಜಾವ ರಾತ್ರಿ ಮಧ್ಯರಾತ್ರಿವರೆಗೂ ಆ ಕಲೆ ಸೇವನೆ ಮಾಡ್ತಾ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಮತ್ತು ಏನು ಕೊಟ್ಟಿರ್ತಕ್ಕಂಥ ಏನು ಕೆಲಸ ಇರುತ್ತೆ ಅದನ್ನು ಮುಗಿಸ್ಬಿಟ್ಟು ಅವರು ಮುಂದಿನ ಎಲ್ಲ ರೀತಿಯ ಕೆಲಸ ಕಾರ್ಯಕ್ಕೆ ಅವರು ತಯಾರಾಗ್ತಿದ್ರು. ಅಷ್ಟರ ಮಟ್ಟಿಗೆ ಕಲೆಯಲ್ಲಿ ತಲ್ಲೀನರಾಗಿ ಹಗಲು ರಾತ್ರಿ ಅನ್ನದೇ.
ಶ್ರೀಯುತ ಷಣ್ಮುಖಾಚಾರ್ಯ ಎ ಹೊನ್ನಾಳಿ, ಶಾಂತಲಾ ಶಿಲ್ಪಕಲಾ ಮಂದಿರ ಹೊನ್ನಾಳಿ, ಇವರನ್ನು ನಾನು ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಶ್ರೀಯುತರು ಕೇವಲ davanagere ಜಿಲ್ಲೆ ಆಗಲಿ ಅಥವಾ ಶಿವಮೊಗ್ಗ, ಚಿತ್ರದುರ್ಗ ಅಕ್ಕಪಕ್ಕದ ಜಿಲ್ಲೆಗಳಲ್ಲಿ ಅಥವಾ ಕೇವಲ ನಮ್ಮ ರಾಜ್ಯಕ್ಕೆ ಸೀಮಿತವಾಗಿರದೆ ಹೊರ ರಾಜ್ಯದಲ್ಲೂ ಸಹ ಶ್ರೀಯುತರು ನಿರ್ಮಿಸಿರುವಂತಹ ಕೆಲವೊಂದು ವಿಗ್ರಹಗಳಾಗಿರಲಿ ಅಥವಾ ಪ ಲೋಹಗಳೆಲ್ಲ ವಿಗ್ರಹಗಳು, ಮರದ ಕೆತ್ತನೆಗಳಾಗಿರಲಿ, ಮರದ ವಿಗ್ರಹಗಳು, ಇವೆಲ್ಲವನ್ನೂ ಕೂಡ ಶ್ರೀಯುತರು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ನಿಜಕ್ಕೂ ಇಂತಹ ಅಪರೂಪದ ಶಿಲ್ಪಕಲೆಯಲ್ಲಿ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿಯನ್ನು ಸಿಗುವಂಥದ್ದು ಬಹಳ ಅಪರೂಪದಲ್ಲಿ ಅಪರೂಪ. ಈಗ ಕೇವಲ ಬಂಗಾರದ ವಿಗ್ರಹ ಮಾಡೋರೇ ಆಗಲಿ ಅಥವಾ ಬೆಳ್ಳಿ ಈ ರೀತಿ ಮಾಡೋರು ಇರ್ತಾರೆ ಇರ್ತಾರೆ ಆದರೆ ಅತಿ ಹೆಚ್ಚಿನ ಪಂಚಲೋಹವನ್ನು ಪೂರ್ತಿ ಅಂದರೆ ಚಿನ್ನ, ಬೆಳ್ಳಿ, ಮರ, ಹೀಗೆ ಕಬ್ಬಿಣ, ಕಲ್ಲು ಶಿಲ್ಪಕಲೆ, ಹೀಗೆ ಒಟ್ಟಾರೆಯಾಗಿ ಐದು ಪಂಚಲೋಹಗಳಲ್ಲಿ ತಯಾರು ಮಾಡತಕ್ಕಂಥ ಏಕೈಕ ವ್ಯಕ್ತಿ, ನಾನು ನೋಡಿರುವಂಥ ಏಕೈಕ ವ್ಯಕ್ತಿ ಅಂದರೆ ಶ್ರೀಯುತ ಷಣ್ಮುಖಾಚಾರ್ಯರವರು.
ಹಾಗೆಯೇ ಬರೀ ಅವರಷ್ಟೇ ಅಲ್ಲ, ಇಡೀ ಕುಟುಂಬವನ್ನು ಅವರು ಷಣ್ಮುಖಾಚಾರ್ಯವರು ತನ್ನ ಮೂರು ಜನ ಮಕ್ಕಳನ್ನು ಈ ಶಿಲ್ಪಕಲೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅದರಲ್ಲಿ ತಮ್ಮ ಹಿರಿಮಗ ಈ ಶಿಲ್ಪಕಲೆಗೋಸ್ಕರ ಅವರು ಒಂದು ಕೆತ್ತನೆಯನ್ನು ಮಾಡ್ತಾನೆ, ಅಂದರೆ ಈ ಶಿಲೆಯನ್ನು ಕೆತ್ತನೆಯನ್ನು ಮಾಡ್ತಾನೆ ಅವರು ಹೃದಯಾಘಾತಕ್ಕೆ ಒಳಗಾಗಿ ಅವರು ಮರಣ ಹೊಂದಿರ್ತಾರೆ. ಹಾಗೂ ಇನ್ನು ಎರಡನೇ ಮಗಳು ಮ ಎರಡನೇ ಮಗಳು ಅವರು ಕೂಡ ಉಪನ್ಯಾಸಕಿಯಾಗಿದ್ದಾರೆ. ಒಟ್ಟಾರೆಯಾಗಿ ಮೂರು ಜನ ಉಪನ್ಯಾಸಕರು. ಅವರು ಉಪನ್ಯಾಸಕ ವೃತ್ತಿಯನ್ನು ಮಾಡ್ಕೊಳ್ತಾನೆ ಅವರು ಶಿಲ್ಪಕಲೆಗೆ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ಶಿಲ್ಪಕಲೆಯಲ್ಲಿ ತಮ್ಮ ಕೆಲಸವನ್ನು ಅವರು ನಿರ್ವಹಿಸ್ತಾ ಇದ್ದಾರೆ.
ನೂರಾರು ಯುವಕರಿಗೆ ಕಲೆ ಹೇಳಿಕೊಡುವ ಜೊತೆಗೆ ಇಡೀ ಕುಟುಂಬವನ್ನೇ ಕಲಾ ಕುಟುಂಬವನ್ನಾಗಿ ಮಾಡಿದ್ದಾರೆ. ವಂಶ ಪಾರಂಪರ್ಯ ವೃತ್ತಿಗೆ ಹಿರಿಯ ತಲೆಗಳು ಗುಡ್ ಬೈ ಹೇಳೋದು ಸಹಜ. ಆದರೆ ಷಣ್ಮುಖಾಚಾರ್ ಮಾತ್ರ ಕಲೆ ಮುಂದಿನ ಪೀಳಿಗೆಗೂ ಮುಂದುವರಿಯಬೇಕು ಅನ್ನೋ ಕನಸು ಕಂಡವರು. ಇಂಥವರಿಗೆ ಇದುವರೆಗೂ ರಾಜ್ಯೋತ್ಸವ ಸೇರಿದಂತೆ ಅರ್ಹ ಪ್ರಶಸ್ತಿಗಳು ನೀಡದೇ ಇರುವುದು ವಿಪರ್ಯಾಸ. ಇನ್ನಾದರೂ ಸರ್ಕಾರ ಇವರ ಕಲೆ ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿ ನೀಡುವ ಮೂಲಕ ಅವರ ಕಲೆಯನ್ನ ಪ್ರೋತ್ಸಾಹಿಸುವ ಕೆಲಸ ಮಾಡಬೇಕು ಎಂಬುದು ಕಲಾ ಆರಾಧಕರ ಒತ್ತಾಯವಾಗಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ Annesh, one Kannada news, Davanagere.